ಎಲ್ರಿಗೂ ನಮಸ್ಕಾರ. ರುದ್ರ ಗರುಡ ಪುರಾಣ ಇನ್ ಶಾರ್ಟ್ ಆಗಿ ಹೇಳ್ಬೇಕಂದ್ರೆ ಒಂದು ವಂಡರ್ಫುಲ್ ವೆರಿ ಟೈಟ್ ಸ್ಕ್ರಿಪ್ಟ್ ಒಂದು ಮೂವಿನ ನೋಡ್ಕೊಂಡು ಆಚೆ ಬರ್ತಾ ಇದೀನಿ ಆಫ್ಟರ್ ವೆರಿ ಲಾಂಗ್ ಟೈಮ್. ತುಂಬಾ ಕನ್ಫ್ಯೂಸ್ ಮಾಡ್ಬಿಟ್ರು cinema actually. And hero has done a very good job. ನಾನು ಎಲ್ಲದಕ್ಕಿಂತ ಮೇನು ನಾನು ಡೈರೆಕ್ಟರ್ನ ತುಂಬಾ ಅಪ್ರಿಷಿಯೇಟ್ ಮಾಡ್ತೀನಿ, ಯಾಕೆಂದ್ರೆ ಇಷ್ಟು ಟೈಟ್ ಸ್ಕ್ರಿಪ್ಟ್ ತುಂಬಾ ಚೆನ್ನಾಗಿದೆ. ನಾನೇನೋ ಸಸ್ಪೆನ್ಸ್ ಥ್ರಿಲ್ಲರ್ ಅನ್ಕೊಂಡ್ಬಂದೆ, ಅಫ್ಕೋರ್ಸ್ ಸಸ್ಪೆನ್ಸ್ ಥ್ರಿಲ್ಲರ್ ಇದೆ, ಒಂದು ಬ್ಲ್ಯಾಕ್ ಮ್ಯಾಜಿಕ್ ಟಚ್ ಅನ್ನು ಒಂದು ಇಟ್ಕೊಂಡು ನಮ್ಮನ್ನು ಎಷ್ಟು ಚೆನ್ನಾಗಿ ಕನ್ಫ್ಯೂಸ್ ಮಾಡ್ಕೊಂಡು ಹೋಗಿದ್ದಾರೆ ಅಂದ್ರೆ ರಿಯಲಿ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು. And the plot what have used in the movie ತುಂಬಾ ತಲೆಗೆ ಹುಳ ಬಿಡುತ್ತೆ. And very good movie. ಈ ನಡುವೆ ಬಂದಿದ್ರೆ ಒಂಚೂರು ಡಿಫ್ರೆಂಟ್ ಸಿನಿಮಾ ಅಂತಾನೆ ಹೇಳ್ಬೋದು. ಒಂದು ಜಸ್ಟ್ ಒಂದು ಪುಷ್ ಸಾಕಷ್ಟೇ cinema definitely it be a very big hit. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕವಲುದಾರಿ ಆದ್ಮೇಲೆ ನಾನು ಋಷಿ ಈ ಸಿನಿಮಾ ನೋಡಿ.
ಇವತ್ತು ರುದ್ರ ಗರುಡ ಪುರಾಣ ಚಿತ್ರದ ಪ್ರೀಮಿಯರ್ ಆ್ಯಂಡ್ ತುಂಬ ಖುಷಿ ಆಯಿತು ಸಿನಿಮಾ ನೋಡಿ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಒಂದು ಡಿಫ್ರೆಂಟ್ ಅಟೆಂಪ್ಟ್, ಅಂದರೆ ರೈಟಿಂಗಿಂದ ಹಿಡಿದು ರಿಷಿ ಅವ್ರದ್ದು ಒಂದು ಸಿಗ್ನೇಚರ್, ಅಂದರೆ usually very active, very jovial character, but at the same time ತುಂಬ ದೊಡ್ಡ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ಇರುವಂಥ ಪೊಲೀಸ್ ಆಫೀಸರ್ ರೋಲಲ್ಲಿ ಮಾಡಿದ್ದಾರೆ. It's really nice, ತುಂಬ ಚೆನ್ನಾಗಿ ಮಾಡಿದ್ದಾರೆ. Nandish is a very good friend of mine. Nandish ಅವರು ಭಾಳ ಓದ್ತಾರೆ ಅನ್ನೋದು ನಮ್ಮ ಅವರ ಒಂದು ಸ್ನೇಹದಿಂದ ಗೊತ್ತಿರೋಂಥ ವಿಷಯ. ಬಟ್ ಇದರಲ್ಲಿ ಆ ಒಂದು ಗರುಡ ಪುರಾಣದ ಎಕ್ಸಾಕ್ಟ್ ನಾನು ಏನಿರುತ್ತೆ ಏನಿರುತ್ತೆ ಅಂತ ನೋಡ್ತಾ ಇದ್ದೆ. ಸೊ ಕ್ಲೈಮ್ಯಾಕ್ಸಲ್ಲಿ ಅದನ್ನು ತುಂಬ ಚೆನ್ನಾಗಿ ವಿಷಯನ ಹೇಳಿದ್ದಾರೆ. ಸೊ ಆ ಗರುಡ ಪುರಾಣದ ಜೊತೆ ಹೀರೋ ಹೆಸರು ರುದ್ರ ಆ್ಯಡ್ ಆಗಿರೋದ್ರಿಂದ ಅದರಲ್ಲಿ ಇನ್ನೂ ಒಂದು ಎಸೆನ್ಸ್ ಆ್ಯಡ್ ಆಗಿದೆ. So wish them good luck. ಎಲ್ಲರೂ ಈ ಚಿತ್ರನ ನೋಡಿ ಹಾರೈಸಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ರಿಷಿ ನನ್ನ ಫ್ರೆಂಡು. ಪ್ರತಿಯೊಂದು ಸಿನಿಮಾನು ವಿಭಿನ್ನವಾಗಿ ವಿಭಿನ್ನ ಸಬ್ಜೆಕ್ಟ್ ಚೂಸ್ ಮಾಡಿ ಮೂವಿ ಮಾಡ್ತಾರೆ. ಸೊ ಇದು ಕೂಡ ಒಂದು ಡಿಫ್ರೆಂಟ್ ಆಗಿರೋ ಅವತಾರದಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. I wish all the best to the team and ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Wish you all the best. Thank you.
Rudra Garuda Purana ಒಂದು ಡಿಫ್ರೆಂಟ್ ಕಾನ್ಸೆಪ್ಟು. ರಿಷಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸಿನಿಮಾ ಒಂಥರ ಡಿಫ್ರೆಂಟ್ ಆಗಿದೆ, ಸಸ್ಪೆನ್ಸ್ ಥ್ರಿಲ್ಲರ್ ಆಗಿದೆ. ಒಂದು ಸತಿ ನೋಡ್ಬೋದು, ವಾಚ್ ಮಾಡ್ಬೋದು. Thank you.
ಎಲ್ರಿಗೂ ನಮಸ್ಕಾರ. ಟ್ರೇಲರ್ ನೋಡಿದಾಗ ತುಂಬ ಒಂದು ಇಂಟ್ರೆಸ್ಟಿಂಗ್ ಕ್ರಿಯೇಟ್ ಆಗಿದ್ದು ಸಿನಿಮಾ ಇದು. ನಾನು ಥಿಯೇಟ್ರಲ್ಲಿ ಇದ್ರ ಟೀಸರ್ ನೋಡಿದೆ. ಅದಾದಮೇಲೆ ಟ್ರೇಲರ್ ನೋಡಿದಾಗ ರಿಷಿ ಅವರಿಗೆ ಫೋನ್ ಮಾಡಿ ಹೇಳಿದ್ದೆ, it's very interesting content ಅಂತ ಅನಿಸ್ತಾ ಇದೆ ಅಂತ ನಾನು ಹೇಳಿದ್ದೆ.
ಅವರು ಸಿನಿಮಾಗಳನ್ನ ನಾವು ಕವಲದಾರಿ ಆ ಥರದ ಸಿನಿಮಾಗಳನ್ನೆಲ್ಲ ನಾನು ನೋಡಿದ್ದೀನಿ. ಕವಲದಾರಿ ಆದಮೇಲೆ ಆ ಥರ ಜಾನರ್ಗೆ ರಿಷಿ ಅವರು ಕಾಲಿಟ್ಟಿದ್ದಾರೆ. ರಿಷಿ ಅವ್ರ ಬಗ್ಗೆ ಹೇಳಬೇಕಂದ್ರೆ ಪರ್ಟಿಕ್ಯುಲರ್ ಆಗಿ ಕನ್ನಡ ಇಂಡಸ್ಟ್ರಿಗೆ ಸಿಕ್ಕಿರುವಂಥ ಒಬ್ಬ ಒಳ್ಳೆ ನಟ. ಆ ನಟನ ನಿರ್ದೇಶಕರು ಹೇಗೆಲ್ಲ ಬಳಸ್ಕೊಂಡ್ರೆ ಹೇಗೆಲ್ಲ ಒಳ್ಳೊಳ್ಳೆ ಸಿನಿಮಾಗಳಾಗತ್ತೆ ಅನ್ನೋದಕ್ಕೆ ಕವಲದಾರಿ, ಆಮೇಲೆ ಸುನ್ನಿಯವ್ರು ಮಾಡಿರುವಂಥ ಸಿನಿಮಾಗಳೆಲ್ಲ ಎಕ್ಸಾಂಪಲ್ಲು. ಹೆಚ್ಚು ಚೆನ್ನಾಗಿ ಅವ್ರನ್ನ ಬಳಸ್ಕೊಂಡ್ರೆ ನಿಜವಾಗ್ಲೂ ಕನ್ನಡಕ್ಕೊಬ್ಬ ಒಳ್ಳೆ ನಟ ರಿಷಿ. ಒಳ್ಳೆ ಸಿನಿಮಾಗಳು ಆಗಬೇಕು. ಈ ಸಿನಿಮಾ ಒಂದು ಸಸ್ಪೆನ್ಸ್ ಥ್ರಿಲ್ಲರು, ಎಂಡ್ವರೆಗೂ ಒಂದು ಕ್ಯೂರಿಯಾಸಿಟಿ ಮೇಂಟೈನ್ ಮಾಡಿಕೊಂಡು ಹೋಗುತ್ತೆ ಕತೆ ಒಳಗಡೆಗೆ. ಒಂದು ಒಳ್ಳೆ ಪ್ರಯತ್ನ ಆಗಿದೆ. ಒಳ್ಳೇದಾಗಲಿ ಇಡೀ ಟೀಮ್ಗೆ. Thank you, ನಮಸ್ತೆ.
Thriller movies I have ever watched. So Rishi ಅವರು ಸ್ಕ್ರೀನ್ ಪ್ರೆಸೆನ್ಸು ಕವಲದಾರಿ ಆದಮೇಲೆ ಇದು ಇನ್ನೊಂದು ಅವ್ರಿಗೆ ಹಿಟ್ಟು ಆಗೋದು ಖಂಡಿತ ಅಂತ. ನಂದೀಶ್ ಅವರು ಭಾಳ ಗ್ರಿಪ್ಪಿಂಗ್ ಸ್ಕ್ರೀನ್ ಪ್ಲೇ, ಒಂದು ಸಸ್ಪೆನ್ಸ್ ಎಲಿಮೆಂಟ್ನ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಪ್ರತಿಯೊಬ್ಬರು ಪಾತ್ರನೂ ತುಂಬ ಚೆನ್ನಾಗಿ ಆಗಿದೆ. ಸೊ ಡೆಫಿನೆಟ್ಲಿ ಈ ಸಿನಿಮಾ ವರ್ತ್ ವಾಚಿಂಗ್, ಖಂಡಿತ ಎಲ್ಲರೂ ನೋಡ್ತಾರೆ, ದೊಡ್ಡ ಮಟ್ಟಕ್ಕೆ ಹಿಟ್ ಆಗುತ್ತೆ ಅನ್ನೋ ನನ್ನ ನಂಬಿಕೆ ಇದೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಟ್ರೈಲರ್ ನೋಡಿದಾಗ ನನಗೆ ತುಂಬ ಇಷ್ಟ ಆಗಿ ಟ್ರೈಲರ್ ನೋಡಬೇಕು ಸಿನಿಮಾ ಅನ್ಕೊಂಡೆ. ಸೊ ಪ್ರೀಮಿಯರ್ಗೆ ಇವತ್ತು ಕರೆದಿದ್ರು. ರಿಷಿ ಅವರ ಪರ್ಫಾರ್ಮೆನ್ಸ್ ಹಾಗೂ ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಚೆನ್ನಾಗಿದೆ. ಆ ಹೊಸ ಹುಡುಗಿ ಪ್ರಿಯಾಂಕ್ ಅವರು ತುಂಬ ಅದ್ಭುತವಾಗಿ ಮಾಡಿದ್ರು, ಅವರು ಒಳ್ಳೇದಾಗಲಿ. ಇಡೀ ಟೀಮ್ ಯಾರು ಎಲ್ಲರೂ ಹೊಸಬ್ರೆ. ಒಂದು ರೆಗ್ಯುಲರ್ ಥ್ರಿಲ್ಲರ್ ಜೊತೆಗೆ ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ನ ಮಿಕ್ಸ್ ಮಾಡಿ ಮಾಡಿದಂಥ ಸಿನಿಮಾ ಚೆನ್ನಾಗಿದೆ. ಒಂದು ಒಳ್ಳೆ ಅದ್ಭುತವಾದ ಪ್ರಯತ್ನ, ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Hello, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಐಶ್ವರ್ಯ ಶಿಂದೋಗಿ. ಇವಾಗ ತಾನೇ ಒಂದು ಸಖತ್ತಾಗಿರೋ ಸಿನಿಮಾ ನೋಡ್ಕೊಂಬಂದೆ, Rudra Garuda Purana. First of all Rishi ಅವ್ರಿಗೆ ಆ್ಯಂಡ್ ಡೈರೆಕ್ಟರ್ ನಂದೀಶ್ ಸರ್ಗೆ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್. ನಿಜವಾಗ್ಲೂ ಅವ್ರಿಗೆ thanks ಹೇಳಬೇಕು. ತುಂಬ ದಿನಗಳಾದಮೇಲೆ ಒಂದು ಎಡ್ಜ್ ಆಫ್ the seat ಒಂದು ಥ್ರಿಲ್ಲರ್ ಮೂವಿನ ನೋಡಿದೆ, ತುಂಬಾ ಖುಷಿ ಆಯಿತು. ಟೆಕ್ನಿಕಲಿ ವೆರಿ ಸೌಂಡ್ ಆ್ಯಕ್ಟಿಂಗ್, ಪ್ರತಿಯೊಂದು ಕ್ಯಾರೆಕ್ಟರೈಸೇಷನ್ನು, ಆ ಕ್ಯಾರೆಕ್ಟರ್ನ ತೋರಿಸಿರುವಂಥ ರೀತಿ ಇರ್ಬೋದು, ಪ್ರತಿಯೊಂದು ಚಿಕ್ಕ ಕ್ಯಾರೆಕ್ಟರ್ ಬಂದು ಹೋದ್ರೂ ಅದಕ್ಕೆ ತುಂಬಾ ಇಂಪಾರ್ಟೆನ್ಸ್ ಇತ್ತು. ಸುಮ್ಮನೆ ಏನೋ ಫಿಲ್ಮ್ ಮಾಡಬೇಕು ಅಂತ ಯಾವುದನ್ನು ಮಾಡಿಲ್ಲ. ಒಂದು ಕಾಮಿಡಿ ಆಗಿರ್ಬೋದು, ಒಂದು ಆ್ಯಕ್ಷನ್ ಆಗಿರೋ, ಓ ಮೈ ಗಾಡ್, ಆ್ಯಕ್ಷನ್ ಬಗ್ಗೆ ಮಾತಾಡಲೇಬೇಕು. ಫೈಟ್ಸ್ ಅಂತೂ ಸಿಕ್ಕಾಪಟ್ಟೆ ಮಜ್ವಾಗಿತ್ತು ಫೈಟ್ಸು. ಆ್ಯಂಡ್ ಎಲ್ಲೆಲ್ಲಿ ಬೇಕೋ ರೊಮ್ಯಾನ್ಸ್ ಇತ್ತು, ಒಂದು ಸಾಂಗ್ ಬೇರೆ ಇತ್ತು. ತುಂಬ ಅದ್ಭುತವಾಗಿರೋ ಒಂದು ಕಂಪ್ಲೀಟ್ ಪ್ಯಾಕೇಜ್. ಲಾಸ್ಟ್ವರೆಗೂ ನೀವು ಹೇಳೋಕ್ಕೆ ಆಗಲ್ಲ, ಗೆಸ್ ಮಾಡೋಕ್ಕೆ ಆಗಲ್ಲ ಏನು ಅಂತ. ಕೆಲವೊಂದು ಮೂವೀಸಲ್ಲಿ ಓಕೆ ಇದಿರ್ಬೋದಾ ಇದಿರ್ಬೋದಾ ಅಂತ ಗೆಸ್ ಮಾಡ್ಬೋದು, ಬಟ್ ಈ ಸಿನಿಮಾದಲ್ಲಿ ಲಾಸ್ಟ್ವರೆಗೂ ಅದು ಸಸ್ಪೆನ್ಸ್ ಆಗೇ ಉಳಿಯುತ್ತೆ. ಅದು ಏನು ಅಂತ ತಿಳ್ಕೊಬೇಕಂದ್ರೆ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ರುದ್ರ ಗರುಡ ಪುರಾಣ ಸಿನಿಮಾನ ನೋಡಿ ಎಂಜಾಯ್ ಮಾಡಿ. ನಿಜವಾಗ್ಲೂ ಅದ್ಭುತವಾಗಿದೆ. I corn say more. ನನ್ಗೆ ತುಂಬಾನೇ ಖುಷಿ ಆಯಿತು ಸಿನಿಮಾ ನೋಡಿ. Thank you guys.
Garuda Purana ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. It's a team work ಅಂತಲೇ ಹೇಳ್ಬೋದು. ನಂದೀಶ್ ಅವ್ರ ಡೈರೆಕ್ಷನು, ಇವನ್ ಕಾಸ್ಟ್ ಕೂಡ ಎಲ್ಲನೂ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಈ ಮೂವಿನ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ. So thank you so much.
So yes, Rudra Garuda Purana ನೋಡಿದೆ ಇವಾಗಷ್ಟೇ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಸುಮಾರಷ್ಟು ಇನ್ಸಿಡೆಂಟ್ಸ್ ಈ ಸ್ಟೋರೀಸ್ ನಂಗೆ ತುಂಬ ಇಷ್ಟ ಆಯಿತು. ಅಫ್ಕೋರ್ಸ್ ನಾನು ಅದನ್ನ ಲೀಕ್ ಮಾಡೋಕೆ ಹೋಗಲ್ಲ, ಬಟ್ ನಂಗೆ ಇಷ್ಟ ಆಗಿರೋದು ಏನು ಅಂದರೆ ಇದರಲ್ಲಿರೋ twist, turns, mystery and suspense, horror ಕೂಡ ಇದೆ. ಒಂದು ಪಾಯಿಂಟಲ್ಲಿ ನಾನು ತಿರುಗಿ ಕೇಳಿದೆ, ಇದೇನು ಹಾರರ್ ಮೂವಿನಾ ಅಂತ. ಆ ಪಾಯಿಂಟಿಗೂ ಬಂದಿತ್ತು. ನಾನು ಖುಷಿಯಾಗಿರೋದು ನೋಡಿದ್ರೆ ನಿಮಗೆ ಗೊತ್ತು ಅನಿಸ್ತಾ ಇರ್ಬೋದು ನಾನು ಯಾಕೆ ಇಷ್ಟು ಖುಷಿಯಾಗಿದ್ದೀನಿ, ಯಾಕೆ ಇಷ್ಟು ಥ್ರಿಲ್ ಆಗಿದ್ದೀನಿ ಅಂತ. Because ತುಂಬ ಚೆನ್ನಾಗಿದೆ ಕತೆ. ರಿಷಿ ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಸ್ಪೆಷಲಿ the writer ನನಗೆ ಹೇಳಲೇಬೇಕು, ತುಂಬ ಚೆನ್ನಾಗಿ ಕತೆನ ಟ್ವಿಸ್ಟ್ ಆ್ಯಂಡ್ ಟರ್ನ್ಸಲ್ಲಿ ಬರೆದಿದ್ದಾರೆ. ಖಂಡಿತವಾಗ್ಲೂ ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಮೂವಿನ ನೋಡಿ. ದಯವಿಟ್ಟು OTT ಬರೋ ತನಕ ಕಾಯಬೇಡಿ. OTTಲೂ ನೋಡಿ, ಆದರೆ ಮತ್ತೊಮ್ಮೆ ನೋಡಿ. ಬಟ್ ಥಿಯೇಟ್ರಲ್ಲಿ ನೋಡೋ ಎಕ್ಸ್ಪೀರಿಯನ್ಸ್ ಯಾವಾಗಲೂ ಡಿಫ್ರೆಂಟ್ ಆಗಿರುತ್ತೆ, ಯಾವಾಗಲೂ ಅದು ಸಿಗೋದಿಲ್ಲ. ಸೊ ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ಅಫ್ಕೋರ್ಸ್ ಸಿರಿ ಮ್ಯಾಮ್ ನನ್ನ ಇನ್ವೈಟ್ ಮಾಡಿದ್ರು. ಪ್ರಭಾಕರ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಕೂಡ ಇದರಲ್ಲಿ. ಆ್ಯಂಡ್ ಹೀರೋಯಿನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಡೀ cost and performance over all ತುಂಬ ಚೆನ್ನಾಗಿತ್ತು. ಸ್ಪೆಷಲಿ the climax ನನ್ನ ಫೇವ್ರೇಟ್ ಪೋರ್ಷನ್ ಅದು. ನಂಗೆ ತುಂಬ ಖುಷಿ ಆಯಿತು. ನಿಮ್ಗೆಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ, ಬಂದು ಥಿಯೇಟ್ರಲ್ಲಿ ಈ ಮೂವಿನ ನೋಡಿ. Thank you.
ಎಲ್ರಿಗೂ ನಮಸ್ಕಾರ. ರುದ್ರ ಗರುಡ ಪುರಾಣ ಈ ಸಿನಿಮಾ ಟೈಟ್ಲಿಗೆ ತಕ್ಕ ಹಾಗೇನೆ ಕ್ಲೈಮ್ಯಾಕ್ಸ್ ಅದಕ್ಕೊಂದು ಉತ್ತರ ಸಿಗುತ್ತೆ. ಸಿನಿಮಾ ತುಂಬ ಚೆನ್ನಾಗಿದೆ. ಯಾವುದೋ ಒಂದು ಕತೆಗೆ ಚಿತ್ರಕಥೆ ಎಷ್ಟು ಮುಖ್ಯ ಅನ್ನೋದನ್ನ ಈ ಸಿನಿಮಾ ನೋಡಿದ್ರೆ ಅರ್ಥ ಆಗುತ್ತೆ. ಇಡೀ ಚಿತ್ರದುದ್ದಕ್ಕೂ ಒಂದು ಕುತೂಹಲನ ಕಟ್ಕೊಂಡು ಹೋಗ್ತಾರೆ ನಿರ್ದೇಶಕರು. ಪಾತ್ರಧಾರಿಗಳು ಕೂಡ ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಕೊನೆಗೆ ಒಂದು ಯಾವುದೇ ಒಂದು ಕುತೂಹಲದ ಸಿನಿಮಾಗಳನ್ನು ಮಾಡಬೇಕಾದ್ರೆ ನಮಗೆ ಒಂದೊಂದೊಂದು ಸಸ್ಪೆನ್ಸ್ಗಳನ್ನ ಕ್ರಿಯೇಟ್ ಮಾಡೋದು ಈಸಿ, ಬಟ್ ಅದನ್ನು ಕನ್ಕ್ಲೂಷನ್ ಕೊಡುವಾಗ ತುಂಬ ಕಷ್ಟ ಆಗುತ್ತೆ. ಈ ಸಿನಿಮಾದಲ್ಲಿ ಪ್ರತಿಯೊಂದಕ್ಕೂ ಕನ್ಕ್ಲೂಷನ್ ತುಂಬ ಅದ್ಭುತವಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿ ಕೊಟ್ಟಿದ್ದಾರೆ, ಅರ್ಥಪೂರ್ಣವಾಗಿದೆ ಸಿನಿಮಾ, ಅದ್ಭುತವಾಗಿದೆ. ಇಂಥ ಸಿನಿಮಾಗಳನ್ನ ಎನ್ಕರೇಜ್ ಮಾಡಬೇಕು. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಇಂಥ ಸಿನಿಮಾನ ನೋಡಿ, ಇಂಥ ಟೀಮ್ಗೆ ಎನ್ಕರೇಜ್ ಮಾಡಿ. All the best team. ಒಳ್ಳೆಯದು, thank you.
ನಾನೇ ರುದ್ರ ಗರುಡ ಪುರಾಣ ನೋಡ್ಕೊಂಡು ಬಂದಿದ್ದೀವಿ. ನನಗೆ ಸಿನಿಮಾ ಭಾಳ ಇಷ್ಟ ಆಯಿತು. ನಿಜವಾದ ಸಿನಿಮಾದ ರೈಟಿಂಗು, ಡೈರೆಕ್ಷನು, ಆ್ಯಕ್ಟಿಂಗು ಪ್ರತಿಯೊಂದು ಭಾಳ ಗ್ರಿಪ್ಪಿಂಗ್ ಆಗಿ ಇಂಟ್ರೆಸ್ಟ್ ಅಂತೂ ಕಂಟಿನ್ಯೂಡ್ ಮೇಂಟೈನ್ ಮಾಡಿ ಒಳ್ಳೆ ಕಾಂಟೆಂಟ್ ಕೊಟ್ಟಿದ್ದಾರೆ. ರಿಷಿ ನನಗೆ ಒಳ್ಳೆ ಸ್ನೇಹಿತರು, ಒಳ್ಳೆ ಸಿನಿಮಾಗಳು ಕೊಟ್ಟಿದ್ದಾರೆ. ಕವಲುದಾರಿ ಅದು ಅದೇ ಥರ ಕ್ಯಾರೆಕ್ಟರ್ ಇದ್ರೂ ಇರ್ಬೋದು, ಬಟ್ ಕತೆ ಸಂಪೂರ್ಣವಾಗಿ ಬೇರೆ ಇದೆ. ಇಂಥ ಒಳ್ಳೆ ಕಂಟೆಂಟ್ ಬರಬೇಕು, ಬರ್ತಾ ಇದೆ, ಮತ್ತು ಇಂಥ ಒಳ್ಳೆ ಕಂಟೆಂಟ್ ಗೆಲ್ತಾ ಇದೆ. ಇದು ಕನ್ನಡ ಚಿತ್ರರಂಗದ ಒಳ್ಳೆ ರೀತಿಯ ಪ್ರಗತಿ ನಡೀತಾ ಇದೆ. ಸೊ ರುದ್ರ ಗರುಡ ಪುರಾಣ ನೋಡಿ ಡೈರೆಕ್ಟರ್ ನಂದೀಶು ಭಾಳ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಡೈಲಾಗ್ಸ್ ಅಂತೂ ನನಗೆ ಭಾಳ ಇಷ್ಟ ಆಯಿತು. ಡೈಲಾಗ್ಸು ಫಿಲಸಾಫಿಕಲ್ ಆಗಿದೆ, ಹಾಸ್ಯವಾಗಿದೆ. ನನಗೆ ಬರವಣಿಗೆ ಚೆನ್ನಾಗಿದ್ದಾಗ ಸಿನಿಮಾ ಖಂಡಿತ ಅದ್ಭುತವಾಗಿದೆ. ಬರವಣಿಗೆ ಮೇಲೆ ನಿಂತಿರೋದು ಡೈಲಾಗ್ಸ್ ನಂಗೆ ಭಾಳ ಇಷ್ಟ ಆಯಿತು. ರುದ್ರ ಗರುಡ ಪುರಾಣ ಒಂದು ಕನ್ನಡ ಚಿತ್ರರಂಗದ ಒಂದು ಭಾಳ ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ಅದರ ಮೇಲೆ ನಮ್ಮ ಕಾನ್ಫಿಡೆನ್ಸ್ ಇದೆ. ನೀವೆಲ್ಲ ಬಂದು ನೋಡಿ. ಕಂಗ್ರ್ಯಾಚುಲೇಷನ್ಸ್ ರಿಷಿ, ನಂದೀಶ್ ಮತ್ತು ತಂಡ. ಎಲ್ಲರಿಗೂ ನಮಸ್ಕಾರ.
ನಮ್ಮ ಹುಡುಗ ರಿಷಿದು ಒಳ್ಳೆ ಫಿಲಮ್ ಬಂದಿದೆ.
ಬಿದೋಗುತ್ತಾ? ಸಾರಿ, ಮೈಕ್ ಬೀಳ್ಸಲ್ಲ. ನಮ್ಮ ಹುಡುಗ ರಿಷಿದು ಒಳ್ಳೆ ಫಿಲಮ್ ಬಂದಿದೆ. ಅವನ ಹೈಟಿಗೆ ಸರಿಯಾಗಿರೋ ಒಬ್ಳು ಒಳ್ಳೆ ಹೀರೋಯಿನ್ ಸಿಕ್ಕಿದಾಳೆ. ರಘು ನಿಡುವಳ್ಳಿ ಅದ್ಭುತವಾದ ಡೈಲಾಗ್ಸ್ ಬರ್ದಿದ್ದಾರೆ. ಕಾಮಿಕಲ್ ಪಂಚ್ಗಳು ಎಲ್ಲಾ ಕಡೆ ಬ್ಯೂಟಿಫುಲ್ ಆಗಿದೆ. ನಕ್ಕು ನಕ್ಕು ಸಾಕಾಯ್ತು. ನಾನು ಮಾಡ್ಲಿಲ್ವಲ್ಲ ಈ ಫಿಲಮಲ್ಲಿ ಅಂತ ಹೊಟ್ಟೆನೂ ಉರಿತು. ಅದು ಆಮೇಲೆ ರಿಷಿ ಹತ್ರ ವಿಚಾರಿಸ್ಕೊಂತೀನಿ. ಒಳ್ಳೆ ಥ್ರಿಲ್ಲರ್ ಫಿಲಮು. ಇದಕ್ಕಿಂತ ಜಾಸ್ತಿ ಏನೇ ಹೇಳಿದ್ರು ಸ್ಟೋರಿ ಬಿಟ್ಕೊಟ್ಟಂಗೆ ಆಗ್ಬಿಡುತ್ತೆ. ಹಾಗಾಗಿ ಯಾರ್ಯಾರಿಗೆ ಥ್ರಿಲ್ಲರ್ ಜಾನರ್ ಇಷ್ಟ ಇದೆಯೋ ಅವರೆಲ್ಲ ಬಂದು ಈ ಫಿಲಮ್ ನೋಡ್ರಿ, ನನ್ನಷ್ಟೇ ನೀವು ಎಂಜಾಯ್ ಮಾಡ್ತೀರಾ. Thank you, thank you very much.
ಎಲ್ಲರಿಗೂ ನಮಸ್ಕಾರ. ನನಗೆ ಬೇಸಿಕ್ಲಿ ಸಸ್ಪೆನ್ಸ್ ಥ್ರಿಲ್ಲರ್ ಮತ್ತು ಹಾರರ್ ಥ್ರಿಲ್ಲರ್ ಅಂದರೆ ಇಷ್ಟ ಆಗುತ್ತೆ. ಇವತ್ತು ಸಿನಿಮಾ ನೋಡ್ತಾ ಇದು horror thriller, suspense thriller, actually ಒಂಥರ ನೇಲ್ ಬೈಟಿಂಗ್ ಅಂತ ಹೇಳ್ತಾರಲ್ಲ ಆ ಥರ, ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ ತುಂಬ ಕ್ಯೂರಿಯಸ್ ಆಗಿದೆ. I think Rishi ಇದ್ದಾರೆ ಸಿನಿಮಾದಲ್ಲಿ ಅಂದರೆ ಅದೊಂದು ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರುತ್ತೆ. ಆ್ಯಂಡ್ ಅವರಿದ್ರೆ ಏನು ನೋಡೋರಿಗೆ ಮೋಸ ಆಗಲ್ಲ, ಒಂದು ಜಸ್ಟಿಸ್ ಇರುತ್ತೆ. ಸೊ ಕೊನೆ ಮೊಮೆಂಟ್ ತನಕನೂ ಏನಾಗ್ಬೋದು ಸಿನಿಮಾ, ಏನಿರ್ಬೋದು ಇವ್ರು. ಓಕೆ, ನಾನು ಜಾಸ್ತಿ ಹೇಳಿದ್ರೆ ಲೀಡ್ಸ್ ಬಿಟ್ಕೊಟ್ಟಂಗೆ ಆದೆ, ಬಟ್ ಒಂದು 2 ಅವರ್ಸ್ ಒಳ್ಳೆ ಎಂಟರ್ಟೈನಿಂಗ್ ಆಗಿತ್ತು ಆ್ಯಂಡ್ ಎಂಗೇಜಿಂಗ್ ಆಗಿತ್ತು. ಮೇನ್ ಆಗಿ ನನಗೆ ಸಸ್ಪೆನ್ಸ್ ಥ್ರಿಲ್ಲರ್ ಇಷ್ಟ ಆಗೋದ್ರಿಂದ ನನಗೆ ಇಷ್ಟ ಆಯಿತು. ಆ್ಯಂಡ್ ನಿಮ್ಗೆ ಯಾರಿಗೆಲ್ಲ ಸಸ್ಪೆನ್ಸ್ ಥ್ರಿಲ್ಲರ್ಗಳು ಅಥವಾ ಹಾರರ್ ಥ್ರಿಲ್ಲರ್ ಇಷ್ಟ ಆಗುತ್ತೆ ಅವ್ರಿಗೆಲ್ಲ ಡೆಫಿನೆಟ್ಲಿ ಮೂವಿ ಇಷ್ಟ ಆಗುತ್ತೆ. Please to come and watch. And Rishi ಸಖತ್ತಾಗಿ ಮಾಡಿದ್ದಾರೆ. ಆ್ಯಂಡ್ ಅವ್ರ ಪರ್ಫಾರ್ಮೆನ್ಸ್ ನೋಡೋಕ್ಕಂತಾನೆ ಇನ್ಫ್ಯಾಕ್ಟ್ ನಾನು ಬಂದಿರೋದು. And I think overall movie super ಆಗಿತ್ತು. Please do watch Kannada movies. Thank you, thank you.
ಎಲ್ರಿಗೂ ನಮಸ್ತೆ. ರುದ್ರ ಗರುಡ ಪುರಾಣ ಫಿಲಮ್ ನೋಡ್ಕೊಂಡು ಬಂದ್ವಿ ಇವಾಗ ಜಸ್ಟ್. ರಿಷಿ ಅವರು ಸ್ಪೆಷಲಿ ವೆರಿ ರಿಲಯಬಲ್ ಆ್ಯಕ್ಟರ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ. I think ಅವ್ರನ್ನ ಇಟ್ಕೊಂಡು ಇನ್ನೂ ತುಂಬ ಚೆನ್ನಾಗಿ ಥ್ರಿಲ್ಲರ್ಸ್ಗಳ ಸಿನಿಮಾಸ್ಗಳನ್ನ ತುಂಬ ನೋಡಿದ್ವಿ. I think first time ಈ ರೇಂಜಿಗೆ ಮಾಸ್ ಆ್ಯಕ್ಷನ್ ಫಿಲ್ಡ್ ಸಿನಿಮಾನ ನೋಡಿದ್ದು ತುಂಬ ಖುಷಿ ಆಯಿತು. I completely enjoyed screen presence throughout cinema. And ಸಿನಿಮಾದಲ್ಲಿ ಸಿನಿಮಾನ ಜರ್ನಿ, ಆ ಸ್ಕ್ರೀನ್ ಪ್ಲೇ ತುಂಬ ಮಿಸ್ಟೀರಿಯಸ್ ಆಗಿ ಎಂಡ್ವರೆಗೂ ತೊಗೊಂಡು ಹೋಗುತ್ತೆ. ಆ್ಯಂಡ್ ಆ್ಯಕ್ಚುಲಿ ಈ ಥರ ಒಂದು ಮಾಸ್ ಸಿನಿಮಾದಲ್ಲಿ ಈ ಥರ ಒಂದು ಥ್ರಿಲ್ಲರ್ ಎಲಿಮೆಂಟ್ಸ್, ಒಂದು ಆ್ಯಕ್ಷನ್ಸ್ ಕಂಪ್ಲೀಟ್ಲಿ ಬ್ಲೆಂಡ್ ಮಾಡಿ ಕೊಟ್ಟಿದ್ದು ತುಂಬ ಮಜಾ ಅನಿಸ್ತು. It's a complete entertainer. ಖಂಡಿತ ಮಾಸ್ ಆಡಿಯನ್ಸ್ಗೂ ಮತ್ತು ಕ್ಲಾಸ್ ಆಡಿಯನ್ಸ್ಗೂ ಇಷ್ಟ ಆಗೋ ಥರ ಕತೆನ ಬ್ಲೆಂಡ್ ಮಾಡಿ ಸಿನಿಮಾನ ಪ್ರೆಸೆಂಟ್ ಮಾಡಿದ್ದಾರೆ. ಎಲ್ರಿಗೂ ಸಿನಿಮಾ ಇಷ್ಟ ಆಗುತ್ತೆ ಆ್ಯಂಡ್ ಕಂಪ್ಲೀಟ್ ಸಿನಿಮಾ ಎಂಟರ್ಟೈನ್ ಮಾಡುತ್ತೆ, ಮೋಸ ಮಾಡೋದಿಲ್ಲ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you. And super casting, ತುಂಬಾ ಚೆನ್ನಾಗಿ ಕಾಸ್ಟಿಂಗ್ ಮಾಡಿದ್ದಾರೆ ಸಿನಿಮಾದಲ್ಲಿ. ಎವ್ರಿ ಫ್ರೇಮ್, ಎವ್ರಿ ಸ್ಕ್ರೀನ್ ಸಿನಿಮಾದಲ್ಲಿ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ನೋಡೋಕೆ ಸಿಗುತ್ತೆ. ಆ್ಯಂಡ್ they also tell ಅಲ್ವಾ, if you cast a potential actor, ಏನೇ ಆದ್ರೂ ಅವ್ರು ಕನ್ವಿನ್ಸ್ ಮಾಡಿಬಿಡ್ತಾರೆ ಒಬ್ಬ ಒಳ್ಳೆ ಆ್ಯಕ್ಟರ್ ಇದ್ರೆ ಸ್ಪೇಸಲ್ಲಿ ಅಂತ. ಆ ನಿಟ್ಟಿನಲ್ಲಿ ಡೈರೆಕ್ಟರ್ ನಂದೀಶ್ ಅವರು ತುಂಬ ಒಳ್ಳೆ ಕಾಸ್ಟಿಂಗ್ ಮಾಡಿದ್ದಾರೆ ಸಿನಿಮಾಗೆ. ಸೊ ಅದು ನನಗೆ ತುಂಬಾ ಇಷ್ಟ ಆಯಿತು ಸಿನಿಮಾದಲ್ಲಿ. Thank you.
ನಾನು ಚೂಮಂತರ ಡೈರೆಕ್ಟರ್ ನವನೀತ್ ಮಾತಾಡ್ತೀನಿ. ಸೊ ಇವತ್ತು ರುದ್ರ ಗರುಡ ಪುರಾಣ ಸಿನಿಮಾ ನೋಡಿದ್ವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರಿಷಿ ನನ್ನ ಫೇವ್ರೇಟ್ ಆ್ಯಕ್ಟರ್. ಅವ್ರ ಜೊತೆ ಕೆಲಸ ಮಾಡಬೇಕಂತ ಮುಂಚೆಯಿಂದ ನಾನು ಅನ್ಕೊತಾ ಇದ್ದೆ, ಬಟ್ ಅವಕಾಶ ಸಿಗಲಿಲ್ಲ. ಬಟ್ ಈ ಸಿನಿಮಾ ನನಗೆ ಇದರಲ್ಲಿರೋಂಥ ಟ್ವಿಸ್ಟ್ ಟರ್ನ್ಸ್ಗಳು ಯಾರು ಕೂಡ ಒಂದು ಊಹೆನೇ ಮಾಡೋಕ್ಕಾಗಲ್ಲ, ಆ ಲೆವೆಲ್ಗಿದೆ. ಸ್ಟೋರಿ ತುಂಬ ಚೆನ್ನಾಗಿದೆ ಆ್ಯಂಡ್ ಎಲ್ಲರ ಪರ್ಫಾರ್ಮೆನ್ಸು ಸೂಪರ್ವಾಗಿದೆ. ಸೊ ಇದಿಷ್ಟು ಹೇಳ್ತೀನಿ. ನಮ್ಮ ಪ್ರೊಡ್ಯೂಸರ್ ಮಾತಾಡ್ತಾರೆ.
ಮೊದಲನೇದಾಗಿ ಸಿನಿಮಾ ಒಂದು ಆಲ್ the best ಹೇಳ್ತೇನೆ. ಹಾಗೆಯೇ ತುಂಬ ಒಳ್ಳೆ ಅಟೆಂಪ್ಟು ರಿಷಿ ಅವ್ರದ್ದು. ಅವ್ರನ್ನ ಇತ್ತೀಚೆಗೆ ಇಲ್ಲಿವರೆಗೂ ಏನು ನೋಡಿದೀವಿ ಅದೊಂದು ಪಾತ್ರ ಬಿಟ್ಟು ಬೇರೆ ರೀತಿ ಆ್ಯಕ್ಷನ್ ಇದೆ ಇದರಲ್ಲಿ, ತುಂಬ ಚೆನ್ನಾಗಿದೆ. ಮತ್ತು ಇತ್ತೀಚೆಗಷ್ಟೇ ನಮ್ಮದು ಚೂಮಂತರ್ ಬಂದಿತ್ತು. ಅಂದರೆ ಒಂದು ಆ ಪ್ಯಾಟ್ರನ್ ಥರ ತೊಗೊಂಡ್ರೆ ಇದು ಇನ್ನೂ ಬೇರೆ ಥರನೇ ಇದೆ. ಅದರ ಟ್ವಿಸ್ಟ್ ಟರ್ನ್ಗಳೇನಿತ್ತು ಇದರಲ್ಲೂ ಅದೇ ರೀತಿಯೇ ಇನ್ನೂ ಒಳ್ಳೊಳ್ಳೆ ಟ್ವಿಸ್ಟು ಟರ್ನ್ಸು ಎಂಡ್ವರೆಗೂ ಪ್ರೇಕ್ಷಕರನ್ನ ಸೀಟಿನ ಅಂಚಲ್ಲಿ ಕೂರಿಸುತ್ತೆ. ಸೊ ತುಂಬ ಖುಷಿ ಆಯಿತು ಸಿನಿಮಾ ನೋಡಿದಾಗ. ಖಂಡಿತ ಇದು ಚಿತ್ರಪ್ರೇಮಿಗಳಿಗೆ ಒಂದು ಒಳ್ಳೆ ಸಿನಿಮಾ ಆಗುತ್ತೆ.